ಆ ಒಬ್ಬ ಚಾಲಕನ ಎಡವಟ್ಟು ಇಡೀ ಏರಿಯಾದಲ್ಲಿ ಕತ್ತಲು ಆವರಿಸುವಂತೆ ಮಾಡಿದೆ. ನಿದ್ದೆ ಮಂಪರು ಅಥವಾ ಕುಡಿದ ಅಮಲಿನಲ್ಲಿಯೂ ವಾಹನ ಚಲಾಯಿಸಿದ ಡ್ರೈವರ್ ಸಿಕ್ಕ ಸಿಕ್ಕ ವಿದ್ಯುತ್ ತಂತಿ ಮತ್ತು ಕಂಬಗಳನ್ನ ಧರೆಗೆ ಬೀಳಿಸಿ ದೊಡ್ಡ ಅವಾಂತರವನ್ನೇ ಸೃಷ್ಟಿಸಿದ್ದಾನೆ. ಅಷ್ಟಕ್ಕೂ ಅವಾಂತರ ನಡೆದಿದ್ದು ಎಲ್ಲಿ, ಘಟನಾ ಸ್ಥಳ ಈಗ ಹೇಗಿದೆ, ಈ ಸ್ಟೋರಿಯನ್ನು ನೋಡಿ.
ಬೆಂಗಳೂರಲ್ಲಿ ಟಿಪ್ಪರ್ ಲಾರಿ ಚಾಲಕನ ಎಡವಟ್ಟು, ಡ್ರೈವರ್ ಅವಾಂತರಕ್ಕೆ ಇಡೀ ಏರಿಯಾವೇ ಕಗ್ಗತ್ತಲು. ಧರೆಗುರುಳಿರೋ ಸಾಲು ಸಾಲು ವಿದ್ಯುತ್ ಕಂಬಗಳು, ರಸ್ತೆಯುದ್ದಕ್ಕೂ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿರುವ ವಿದ್ಯುತ್ ತಂತಿಗಳು. ಇನ್ನೊಂದ್ ಕಡೆ ರಾತ್ರಿಯೆಲ್ಲ ನಮ್ಮ ಏರಿಯಾದಲ್ಲಿ ಕರೆಂಟ್ ಇಲ್ಲ ಅಂತ ಕಣ್ಕಣ್ ಬಿಡ್ತಾ ಇರೋ ಜನ. ಅಂದ್ಹಾಗೆ ಈ ಎಲ್ಲಾ ದೃಶ್ಯಗಳು ಕಂಡು ಬಂದಿದ್ದು ನಗರದ ಹೆಸರಘಟ್ಟ ರಸ್ತೆ ಚಿಕ್ಕಬಾಣಾವರದಲ್ಲಿ. ಕಳೆದ ರಾತ್ರಿ ಚಿಕ್ಕಬಾಣಾವರದಲ್ಲಿ ಟಿಪ್ಪರ್ ಲಾರಿ ಚಾಲಕನೊಬ್ಬ ಈ ಎಲ್ಲ ಅವಾಂತರಕ್ಕೆ ಕಾರಣವಾಗಿದ್ದಾನೆ. ತಡರಾತ್ರಿ 1 ಗಂಟೆ ಸುಮಾರಿಗೆ ಎಂ ಸ್ಯಾಂಡ್ ತುಂಬಿದ್ದ ಟಿಪ್ಪರ್ ಲಾರಿಯೊಂದು ಚಿಕ್ಕಬಾಣಾವರ ಹೆಸರಘಟ್ಟ ಮುಖ್ಯ ರಸ್ತೆಯಲ್ಲಿ ಬರ್ತಾ ಇತ್ತು. ಈ ವೇಳೆ ದಿಢೀರನೆ ಟಿಪ್ಪರ್ ಆಫ್ ಆಗಿದೆ. ಗಾಡಿ ಕಂಟ್ರೋಲ್ ತಪ್ಪಿ ಹಿಗ್ಗಾಮುಗ್ಗಾ ನುಗ್ಗಿದೆ. ಅಷ್ಟೇ ಅಲ್ಲ, ಗಾಡಿಯಲ್ಲಿದ್ದ ಎಂ ಸ್ಯಾಂಡ್ ರಸ್ತೆಯುದ್ದಕ್ಕೂ ಚೆಲ್ಲಿದೆ. ಇಷ್ಟಾಗಿದ್ರೆ ಏನೋ ಸಮಸ್ಯೆ ಆಗ್ತಾ ಇರಲಿಲ್ಲ. ಇದೇ ವೇಳೆ ರಸ್ತೆ ಅಕ್ಕಪಕ್ಕ ಇದ್ದ ವಿದ್ಯುತ್ ತಂತಿಗಳು ಟಿಪ್ಪರ್ಗೆ ಸಿಲುಕಿ ಎಳ್ಕೊಂಡು ಹೋಗಿದೆ. ವಿದ್ಯುತ್ ತಂತಿಗಳು ಎಳಿತಾ ಇದ್ದಂತೆ ರಸ್ತೆಯುದ್ದಕ್ಕೂ ಇದ್ದ ಸುಮಾರು 30ಕ್ಕೂ ಹೆಚ್ಚು ಕಂಬಗಳು ಧರೆಗುರುಳಿವೆ.
ಹಿಂದ್ಗಡೆ ಟಿಪ್ಪರ್ನ ಅಪ್ ಮಾಡಿಬಿಟ್ಟಿದ್ದಾನೆ. ಎಲ್ಲ ವೈರ್ಗಳು ಎಳ್ಕೊಂಡು ಎಲ್ಲ ಕಂಬಗಳು ಸುಮಾರು ಒಂದು 40 ಕಂಬ ದ್ವಾರಕಾ ನಗರದವರೆಗೂ ಕಟ್ಟಾಗಿ ರೋಡಲ್ಲಿ ಬಿದ್ದಿದೆ. ಪಬ್ಲಿಕ್ಕಿಗೆ ತುಂಬ ತೊಂದರೆ ಆಗ್ತಾ ಇದೆ. ಇದರಿಂದ ಆದಷ್ಟು ಬೇಗ ಇದನ್ನು ಕ್ಲಿಯರ್ ಮಾಡಿಕೊಡಿ ಅಂತ KEB ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಹಾನಿ ಏನಾಗಿಲ್ಲ, ಬಟ್ ತುಂಬ ಎಲ್ಲ ಕರೆಂಟ್ ಎಲ್ಲ ಹಾಳಾಗಿರೋದ್ರಿಂದ ಎಲ್ಲ ವೈರ್ಸ್ಗಳು ಕಟ್ಟಾಗಿದೆ. ಡ್ರಿಂಕ್ಸೇ ಮಾಡಿರೋದು ಅವನು, ಇಲ್ಲಾಂದ್ರೆ ಸುಮ್ಮನೆ ಆಗೋದಂತೂ ಆಗಲ್ಲ. ಇದು ಡ್ರಿಂಕ್ಸ್ ಮಾಡಿರೋದ್ರಿಂದ ಇದಾಗಿದೆ.
ಚಿಕ್ಕಬಾಣಾವರದಿಂದ ಸೋಲದೇವನಹಳ್ಳಿವರೆಗೆ ಸುಮಾರು 1.5 ಕಿಲೋಮೀಟರ್ ಉದ್ದಕ್ಕೂ ಕಂಬಗಳು ರಸ್ತೆಗೆ ಬಿದ್ದಿವೆ. ವಿದ್ಯುತ್ ತಂತಿ ಹಾಗೂ ಕಂಬಗಳು ಬಿದ್ದಿದ್ರಿಂದ ಚಿಕ್ಕಬಾಣಾವರದಿಂದ ಸೋಲದೇವನಹಳ್ಳಿವರೆಗೆ ಇಡೀ ಏರಿಯಾದಲ್ಲಿ ಕಗ್ಗತ್ತಲು ಆವರಿಸಿದೆ. ರಾತ್ರಿ ಇಡೀ ಕರೆಂಟ್ ಇಲ್ಲದೆ ಜನ ಕತ್ತಲೆಯಲ್ಲೇ ಕಳೆಯುವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಅಲ್ಲದೆ ಕರೆಂಟ್ ಇಲ್ಲದ ಪರಿಣಾಮ ಅಂಗಡಿ, ಬೇಕರಿ ವ್ಯಾಪಾರಿಗಳು ಕೂಡ ಪರದಾಡಬೇಕಾದ ಪರಿಸ್ಥಿತಿ ಎದುರಾಗಿತ್ತು. ಟಿಪ್ಪರ್ ಲಾರಿ ಚಾಲಕ ಕುಡಿದು ವಾಹನ ಚಲಾಯಿಸಿದ ಪರಿಣಾಮ ಈ ಅವಘಡ ಸಂಭವಿಸಿದೆ ಅಂತ ಸ್ಥಳೀಯರು ಆರೋಪಿಸಿದ್ದಾರೆ.
ಎಣ್ಣೆ ಹೊಡೆದು ಜಾಸ್ತಿ ಹೊಡೆದು ಟಿಪ್ಪರ್ ಅಪ್ಪಾಗಿದೆ, ನೋಡ್ಕೊಂಡಿಲ್ಲ ಅವನು. ಈ ವೈರ್ಗಳು ಅಡ್ಡಡ್ಡ ಎಲ್ಲೆಲ್ಲಿ ಬಂದಿದೆ ಎಲ್ಲ ಎಳ್ಕೊಂಡು ಎಳ್ಕೊಂಡು ಸ್ಟೆಪ್ಪ ಸ್ಟೆಪ್ಪಾಗೆ ಸೋಲದೇವನಹಳ್ಳಿ ಸ್ಟೇಷನ್ವರೆಗೂ ಮರಗಳು ಮತ್ತು ಕಂಬಗಳು ಎಲ್ಲ ಬಿದ್ದಿದೆ. ಸುಮಾರು ಒಂದು 18 ಕಂಬ ಹಾನಿಯಾಗಿದೆ. ನಮ್ಮದು ಅಂಗಡಿ ಇದೆ, ಇವತ್ತು ಕರೆಂಟ್ ಇಲ್ಲ, ನಮ್ಮದು ಏನು ಇವತ್ತು ನಡೆಯೋದಿಲ್ಲ. ಇಡೀ ಏರಿಯಾದಲ್ಲೇ ಕರೆಂಟ್ ಇಲ್ಲ ಸರ್. ಬಾಣಾವರ ಸೋಲದೇವನಹಳ್ಳಿವರೆಗೂ ಅಪ್ ಟು ಕರೆಂಟ್ ಇಲ್ಲ.
ರಾತ್ರಿ 1:30 ಸಮಯಕ್ಕೆ ಕುಡಿದ್ಬಿಟ್ಟಿದ್ದ ಅನಿಸುತ್ತೆ ಅವ್ನ ಡ್ರೈವರು.
ಈಗ ಕುಡ್ಕುರ್ ಕಡೆ ಜಾಸ್ತಿ ಆಗ್ಬಿಟ್ಟೆ ಸರ್ ನಮ್ಮ ಬೆಂಗಳೂರು. ಅವನು ಕುಡ್ದಿದ್ದ ಧ್ಯಾನದಲ್ಲಿ ಟಿಪ್ಪರ್ದು ಹೈಡ್ರಾಲಿಕ್ ಬಟನ್ ಒತ್ಬಿಟ್ಟವನೆ. ಯಾರು ಅರ್ಜೆಂಟ್ ಮಾಡಿರ್ಬೋದು, ಓನರು ಯಾರೋ ಗೊತ್ತಿಲ್ಲ. ಡೆಲಿವರಿ ಹಾಕೋಕ್ಕೆ ಎಮ್ ಸ್ಯಾಂಡ್ ತುಂಬ್ಕೊಂಡು ಹೋಗ್ತಾ ಇದ್ದ ಅವನು. ಅರ್ಜೆಂಟ್ ಮಾಡಿದಾರೆ ಅನಿಸುತ್ತೆ ಅವನಿಗೆ. ಅವನು ಕುಡ್ದಿದ್ದ ಗಾಬರಿನಲ್ಲಿ ಹೈಡ್ರಾಲಿಕ್ ಬಟನ್ ಒತ್ಬಿಟ್ಟವನೆ. ಅದು ಟಿಪ್ಪರ್ ಸಾಫ್ಟ್ ಎತ್ಬಿಟ್ಟೈತೆ. ಎತ್ಬಿಟ್ಟು ಅದು ಎಲ್ಲ ವೈರ್ಗಳನ್ನೂ ಸಹಿತ ಅವ್ನಿಗೆ ಜ್ಞಾನ ಏನೇ ಇಲ್ಲ, ಫುಲ್ಲು ಕುಡಿದ್ಬಿಟ್ಟು ಜ್ಞಾನದಲ್ಲಿ ತೇಲಾಡ್ತಾ ಇರ್ಬೋದು ಅನ್ಸುತ್ತೆ ಅವನು. ಅದಕ್ಕೆ ಇಲ್ಲಿಂದ ಹಿಡಿದು ಅಲ್ಲಿವರೆಗೂ ಸುಮಾರು ಒಂದು ಅರ್ಧ ಕಿಲೋಮೀಟ್ರ್ ಎಳ್ಕೊಂಡು ಹೋಗ್ಬಿಟ್ಟವನೆ.
ಇನ್ನು ರಸ್ತೆಯುದ್ದಕ್ಕೂ ಚೆಲ್ಲಿದ್ದ ಎಂಸ್ಯಾಂಡ್ ಅನ್ನ ರಾತ್ರಿಯೇ ಜೆಸಿಬಿ ಮೂಲಕ ತೆರವುಗೊಳಿಸಲಾಯಿತು. ಘಟನೆ ವಿಚಾರ ತಿಳಿದ ಚಿಕ್ಕಬಾಣಾವರ ಸಂಚಾರ ಪೊಲೀಸರು ಟಿಪ್ಪರ್ ಚಾಲಕ ಮಣಿಯನ್ನ ವಶಕ್ಕೆ ಪಡೆದು ತನಿಖೆ ನಡೆಸುತ್ತಿದ್ದಾರೆ. ಚಾಲಕ ಮದ್ಯ ಸೇವನೆ ಬಗ್ಗೆ ವೈದ್ಯಕೀಯ ಪರೀಕ್ಷೆ ನಡೆಸಿದ್ದು, ಮದ್ಯ ಸೇವನೆ ವರದಿಯಲ್ಲಿ ಕನ್ಫರ್ಮ್ ಆದ್ರೆ ಸೂಕ್ತ ಕ್ರಮ ಕೈಗೊಳ್ಳಲು ಮುಂದಾಗಿದ್ದಾರೆ. ಅದೇನೇ ಇರಲಿ, ಚಾಲಕನ ಈ ಎಡವಟ್ಟು ಬೆಸ್ಕಾಂಗೆ ಲಕ್ಷಾಂತರ ರೂಪಾಯಿ ನಷ್ಟವಾಗಿದ್ರೆ ಸ್ಥಳೀಯ ಜನರಿಗೆ ಇನ್ನೂ 2-3 ದಿನ ಕಗ್ಗತ್ತಲೆಯಲ್ಲೇ ಕಳೆಯುವ ಪರಿಸ್ಥಿತಿ ಎದುರಾಗಿದೆ.
ರಾತ್ರಿ ನಡೆದಂತ ಈ ಒಂದು ಘಟನೆಯಿಂದಾಗಿ ಈ ಒಂದು ಸುತ್ತಮುತ್ತಲಿನ ಈ ಒಂದು ಏರಿಯಾದಲ್ಲಿ ಒಂದು ಸಂಪೂರ್ಣ ವಿದ್ಯುತ್ ವ್ಯತ್ಯಯ ಆಗಿದ್ದು, ಈಗ ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟು ಇದನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಮತ್ತೆ ಈ ಒಂದು ಘಟನೆಗೆ ಕಾರಣನಾದ ಒಂದು ಚಾಲಕನನ್ನ ಪೊಲೀಸರು ಕೂಡ ವಶಕ್ಕೆ ಪಡೆದು ಒಂದು ವಿಚಾರಣೆ ಮಾಡುವಂತ ಕೆಲಸವನ್ನು ಕೂಡ ಈಗ ಮಾಡ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಶ್ರೀನಿವಾಸ್ ಜೊತೆ ಮುನಿರಾಜು, News18 Bengaluru.